ಇಲ್ಲ ಇಲ್ಲಿ ನೋಡಿ ಅಣ್ಣ, ಇಲ್ಲಿ ಇಲ್ಲಿ.
ಆ ಅಲ್ಲ, ನಾವು ಹೊಲಕ್ಕೆ ಹೋಗಲ್ಲ, ಹೊಲಕ್ಕೆ ಬಿಡಲ್ಲ ಅಂತ ಗೊತ್ತು.
లోపల లేదంట. ಅಣ್ಣ, ಎಸ್ ಪಿ ಫೋನ್ ಮಾಡಿದ್ರೆ లేదంట.
ಸರ್, ಯಾರಿಗೂ ಇಲ್ಲ ಸರ್, ದಯಮಾಡಿ ಒನ್ ಅವರ್.
ಕಾಲೇಜ್
ಗೆದ್ದಿದೆ. ಫಸ್ಟ್ ರಿಯಾಕ್ಷನ್ ಏನು ಸರ್ ತಮ್ಮದು?
ಖುಷಿ ಇರಲ್ವಾ?
ಹೇಳಿ sir.
Thank you very much. ಎಪ್ಪತ್ತೆಂಟು ಸಾವಿರ ಇದ್ದಿದ್ದು ಲೀಡ್ ಎರಡು ಸಾವಿರಕ್ಕೆ ಬಂದ್ಬಿಡ್ತು. ಎಲ್ಲೋ ಒಂದು ಕಡೆ ಭಯ ಆಯಿತು. ಸೊ ಮುಳಬಾಗಿಲು ಜನ ಅಂಡ್ ಬಂಗಾರಪೇಟೆ ಜನ ಯಥೇಚ್ಛವಾಗಿ ಕೇಳಿದ್ರು. ಯಾವ lead for thirty six thousand lead for Mulbagal, ಮೂವತ್ತಾರು ಸಾವಿರ ಕಾಂಗ್ರೆಸ್ಗಿಂತ ಲೀಡ್ ಕೊಟ್ಟಿದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ಸೊ ಕಂಗ್ರ್ಯಾಚುಲೇಷನ್. ನನ್ನ ಫ್ರೆಂಡ್ಗೆ thanks ಹೇಳ್ತೀನಿ ನಾನು, ಯಾರು ಮಲ್ಲೇಶ್ ಬಾಬು.
ಕೋಲಾರ ಜನರಿಗೆ ಏನು ಹೇಳಕ್ಕೆ ಬಯಸ್ತೀರಿ?
ಆ, ಕೈ ಹಿಡಿದಿದ್ದೀರಿ, ನಿಮ್ಮ ಋಣ ತೀರ್ಸ್ಕೊಂತೀವಿ. ನಿಮ್ಮ ನಂಬಿಕೆನ ಯಾವತ್ತೂ ನಾವು ಹೋಗ್ಲಾಡ್ಸಲ್ಲ. ಇವತ್ತು ನಮಗೊಂದು ದೊಡ್ಡ ಬಲ ಬಂದಿದೆ. ಎರಡು ಎಮ್ ಎಲ್ ಎ ಜೊತೆಗೆ ಒಂದು ಎಂ ಪಿ ಬಂದಿದ್ದಾರೆ. ನಿಮ್ಮ ಋಣ ತೀರ್ಸ್ಕೊಳ್ಳೋಕೆ ಸಕಲ ನನ್ನ ಪ್ರಯತ್ನವನ್ನು ಮಾಡ್ತೀವಿ. ಯಾವತ್ತೂ ನಿಮ್ಮ ನಂಬಿಕೆನ ನಾವು ಹುಸಿ ಮಾಡೋದಿಲ್ಲ.
ಕುಮಾರಸ್ವಾಮಿ ಅವರು ಹೆಚ್ಚು ಮತಗಳ ಬದಲಾವಣೆ.
ಸೊ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಮತಗಳಾಗಿ ಕುಮಾರಸ್ವಾಮಿ ಗೆದ್ದಿದೆ. ಅದು ನನಗೆ ಮೊದಲೇ ಗೊತ್ತಿತ್ತು. ಅದಕ್ಕಿಂತ ಬೇರೆ ಯಾಕಂದ್ರೆ ಒಂದು ಲಕ್ಷ ಅರವತ್ತೈದು ಸಾವಿರ ಓಟಿಂದ ಡಾಕ್ಟರ್ ಮಂಜುನಾಥ್ ಗೆದ್ದವ್ರೆ. ಅಂದ್ರೆ ನಿಮ್ಗೆ ಗೊತ್ತಾಯ್ತು, ರಾಮಣ ರಾವಣಿಂದ ರಾಮ ಗೆದ್ದ ಅಂತ ಒಂದು ಇದನ್ನು ಗೊತ್ತಾಯ್ತು. ಸೊ ಬೋತ್ are ಎಲ್ಲ ಕ್ಯಾಂಡಿಡೇಟ್ಸ್ಗೂ ಕಾಂಗ್ರೆಸ್ ಹೇಳ್ತೀವಿ.
ಸರ್, Hassan ಸೋತಿದೆ ಜೆ ಡಿ ಎಸ್ ನಲವತ್ತೆರಡು ಸಾವಿರ ಮತಗಳಲ್ಲಿ.
Thank you. ನನಗೆ ಗೊತ್ತಿಲ್ಲ, ಅದು ಗೊತ್ತಿಲ್ಲ, ಗೊತ್ತಿಲ್ಲ, ಗೊತ್ತಿಲ್ಲ. ಅದ್ರ ಬಗ್ಗೆ ಮಾತಾಡಲ್ಲ, no comments.
Thank you.
ಏನು ಈ ಕಾಂಗ್ರೆಸ್ ಸರ್ಕಾರದ ಒಂದು ನೀತಿ ನಿಯಮಗಳನ್ನ ತೂರಿ ಸರ್ಕಾರ ಮಾಡ್ತಿದ್ರು, ಅದಕ್ಕೆಲ್ಲ ಮೀರಿ ಇವತ್ತು ನಮಗೆ
ಮೂರು ಜನ ಆಗಲಿ. ಓನ್ಲಿ ಮೂರು ಜನ ಸರ್, ಒಬ್ರು ಎಮ್ ಎಲ್ ಎ, ಒಬ್ರು ಎಮ್ ಎಲ್ ಸಿ, ಇವ್ರು ಮಾತ್ರ ಅಷ್ಟೇ.
ಅಲ್ಲ, ಒಂದೊಂದು ಕಾರಲ್ಲಿ ಇಬ್ರು ಬಿಡ್ತಾರೆ. ಆಯ್ತು.
ಇಲ್ಲ ಸರ್, ಅವ್ರು ಹೇಳಿರೋದು ಇಂಡಿವಿಜುವಲ್ ಆಗಿ. ದಯಮಾಡಿ ಒಂದೇ ಕಾರಲ್ಲಿ ಹೋಗಿ ಪ್ಲೀಸ್.
ಹ್ಞೂ ಸರ್, ಕಂಟಿನ್ಯೂಷನ್ ಅದೇನು ಹೇಳ್ತಾರೆ ಸರ್?
ಆ ಅಲ್ಲ, ಇದು ಏನು ಹಿಂದಿನ ಈಗಿನ ಸರ್ಕಾರಗಳು ದೌರ್ಜನ್ಯಗಳಿಂದ ಇಲ್ಲಿ ಸರ್ಕಾರ ನಡೆಸ್ತಿದ್ರು, ಬರೀ ಕಡಿಮೆ ಸರ್ಕಾರ ನಡೆಸ್ತಿದ್ರು. ಯಾವುದೇ ಒಗ್ಗಟ್ಟಾಗಿ ಹೋದ ಒಂದು ಪರಿಣಾಮ ಇವತ್ತು ಅದಕ್ಕೆ ಪ್ರತಿಫಲ ಸಿಕ್ಕಿದೆ. ಇವತ್ತು ಧರ್ಮ ರಕ್ಷಣೆ ಆಗಿದೆ, ಧರ್ಮ ಉಳಿದಿದೆ. ಹಾಗಾಗಿ ಮುಂದಿನ ದಿನದಲ್ಲಿ ನಮ್ಮ ಕೋಲಾರ ಕ್ಷೇತ್ರಕ್ಕೆ ಒಳ್ಳೆಯ ದಿನಗಳು ಬರುತ್ತದೆ. ಮುಂದಿನ ದಿನಗಳಲ್ಲಿ ಇಲ್ಲಿ ಎರಡು ಒಟ್ಟಾಗಿ ಚುನಾವಣೆ ನಡೆಸಿದಾಗ ಲೋಕಲ್ ಬಾಡೀಸ್ ಇರ್ಬೋದು, ಟಿ ಪಿ ಇರ್ಬೋದು, ಝಡ್ ಪಿ ಇರ್ಬೋದು, ಮುಂದಿನ.
ವೋಟರ್ಸ್ಗೆ ಏನು ಸರ್? ವೋಟರ್ಸ್ಗೆ.
ಓಕೆ.